ದೊಡ್ಡವರ ಮಾರಾಮಾರಿಗೆ ಈಗ ಗಲಾಟೆ ದೊಡ್ಡ ಮಟ್ಟದ ಬೇರೆ ಬೇರೆ ಸ್ವರೂಪವನ್ನ ಸಿಗ್ತಾ ಇದೆ. ರಸ್ತೆ ಮಧ್ಯೆ ನಿಲ್ಲಿಸಿದಂತ ಬೈಕ್ ಅನ್ನ ಪಕ್ಕಕ್ಕೆ ನಿಲ್ಲಿಸುವಂತ ವಿಚಾರಕ್ಕೆ ಕಿರಿಕಾಗಿದೆ. ಮಕ್ಕಳ ಗಲಾಟೆ ಈಗ ದೊಡ್ಡವರ ಮಾರಾಮಾರಿಯಾಗಿ ಟರ್ನ್ ಆಗಿಬಿಟ್ಟಿದೆ. ರಸ್ತೆ ಮಧ್ಯೆ ನಿಲ್ಲಿಸಿದಂತ ಬೈಕ್ ಅನ್ನ ಪಕ್ಕಕ್ಕೆ ನಿಲ್ಲಿಸುವಂತ ವಿಚಾರಕ್ಕೆ ಕಿರಿಕ್ ಶುರು ಆಗಿದ್ದು, ಬಾಗಲಕೋಟೆಯ ಹೊಸಪೇಟೆಯ ಗಲ್ಲಿಯಲ್ಲಿ ಈ ಘಟನೆ ಆಗಿರುವಂಥದ್ದು. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ಯಾವ ರೀತಿಯಾದಂತ ಗಲಾಟೆ ಆಗ್ತಿದೆ ಅಂತ. ಎರಡು ಗುಂಪುಗಳ ನಡುವೆ ಈಗ ಮಾರಾಮಾರಿಗೆ ಸಾಕ್ಷಿ ಆಗಿದೆ. ಏನೋ ದೊಡ್ಡ ವಿಚಾರ, ಯಾವುದೋ ಜಮೀನಿಗೋಸ್ಕರ ಕಿತ್ತಾಡ್ತಿದ್ದಾರೋ ಮತ್ತೊಂದು ಮಗ್ದೊಂದಲ್ಲ, ರಸ್ತೆ ಮಧ್ಯೆ ಗಾಡಿಯನ್ನ ನಿಲ್ಸಿರೋದು, ಅದನ್ನ ಪಕ್ಕಕ್ಕೆ ನಿಲ್ಸುವಂತ ವಿಚಾರದಲ್ಲಿ ಮಕ್ಕಳ ನಡುವೆ ಒಂದಿಷ್ಟು ವಿಚಾರಗಳಾಗುತ್ತೆ. ಅದಾದ ಮೇಲೆ ಎಂಟ್ರಿ ಕೊಡ್ತಾರೆ ದೊಡ್ಡವರು. ಈಗ ದೊಡ್ಡವರ ನಡುವೆ ಮಾರಾಮಾರಿಗೆ ಸಾಕ್ಷಿ ಆಗ್ಬಿಟ್ಟಿದೆ ಈ ಜಗಳ. ಬಾಗಲಕೋಟೆಯ ಹೊಸಪೇಟೆಯಲ್ಲಿ ನೋಡಿ ಹೆಂಗೆ ಗುಂಪು ಗುಂಪಾಗಿ ಗಲಾಟೆಗೆ ನಿಂತಿದ್ದಾರೆ. ಕೈಯಲ್ಲೆಲ್ಲ ದೊಡ್ಡ ದೊಡ್ಡ ಒಂದ್ ಕಡೆಯಲ್ಲಿ ಬಡಿತಗಳ ಕೂಡ ಆಗಿದೆ, ಹೊಡೆದಾಡ್ಕೊಂಡಿದ್ದಾರೆ. ಸದ್ಯ ಈ ಬಡಿದಾಟದಲ್ಲಿ ಆಸ್ಪತ್ರೆ ಕೂಡ ಸೇರಿದ್ದಾರೆ. ನೋಡಿ, ಕೈಗೆ ಬ್ಯಾಂಡೇಜು, ಆಸ್ಪತ್ರೆಯಲ್ಲಿ ಅಸ್ವಸ್ಥರಾಗಿ ಬಿದ್ದಿದ್ದಾರೆ. ಈ ಗಲಾಟೆ ವೇಳೆಯಲ್ಲಿ ಓರ್ವನ ಕೈಯಲ್ಲಿ ತಲವಾರು ಕೂಡ ಕಂಡು ಬಂದಿತ್ತು. ಅಪ್ಪಪ್ಪಪ್ಪ, ಎರಡು ಗುಂಪಿನಿಂದಲೂ ಕೂಡ ದೂರು ಕೊಡಲು ಹಿಂದೇಟು. ಸದ್ಯ ದೃಶ್ಯ ಪರಿಶೀಲಿಸಿ ಸುಮೋಟೋ ಕೇಸನ್ನ ಪೊಲೀಸರೇ ದಾಖಲು ಮಾಡಿಕೊಂಡಿದ್ದಾರೆ. ಯಾವಾಗ ಈ ಗಲಾಟೆ ಆಗ್ತಿರುವಂತಹ ಗುಂಪುಗಳ ದೃಶ್ಯ ವೈರಲ್ ಆಗುತ್ತೆ, ಆಗ ಸ್ವಯಂ ಪ್ರೇರಿತವಾಗಿ ಪೊಲೀಸರು ಕೇಸ್ ಹಾಕೊಂತಾರೆ. ಗಲಾಟೆಯಲ್ಲಿ ಈಗಾಗಲೇ ಗಾಯಗಳಾಗಿದೆ. ಸದ್ಯ ಆಸ್ಪತ್ರೆಯಲ್ಲೂ ಕೂಡ ಮಲಗಿದ್ದಾರೆ, ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ತಲವಾರು ಕೂಡ ಕಂಡು ಬಂದಿತ್ತು. ಅಸಹನೆ, ಅಲ್ಲಿರುವಂತ ತಾಳ್ಮೆ ಎಷ್ಟು ಅನ್ನೋದು ಗೊತ್ತಾಗುತ್ತೆ. ಗಾಡಿ ಪಕ್ಕಕ್ಕೆ ಹಾಕೋ ವಿಚಾರದಲ್ಲಿ ಮಾರಾಮಾರಿಗೆ ಸಾಕ್ಷಿ ಆಗತ್ತೆ. ಕೈಯಲ್ಲಿ ತಲವಾರು ಹಿಡ್ಕೊಂತಾರೆ, ಹೊಡಿತಾರೆ, ಬಡ್ಕೊಂತಾರೆ ಅಂತಂದ್ರೆ ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಸಮಾಜ? ಬೇರೆ ಯಾವ ವಿಚಾರಕ್ಕಲ್ಲ, ಏನಲ್ಲ, ರಸ್ತೆ ಮಧ್ಯೆ ನಿಲ್ಲಿಸಿದಂತ ಬೈಕನ್ನ ಸೈಡ್ಗೆ ಹಾಕು ಅನ್ನುವಂಥ ವಿಚಾರಕ್ಕೆ ಮೊದಲು ಮಕ್ಕಳಿಂದ ಶುರುವಾಗುತ್ತೆ, ಆಗ ದೊಡ್ಡವರ ಎಂಟ್ರಿ ಕೊಡ್ತಾರೆ. ದೊಡ್ಡವರ ನಡುವೆ ಶುರುವಾದಂಥ ಗಲಾಟೆ ಈಗ ದೊಡ್ಡದಾಗಿದೆ. ಸದ್ಯ ಈ ಕಂಪ್ಲೇಂಟ್ ಅನ್ನ ಕೊಡಲ್ಲ ಗುಂಪು, ಸದ್ಯ ಕೇಸ್ ಕೂಡ ದಾಖಲಾಗಿದೆ. ಎಸ್, ಈ ಬಗ್ಗೆ ನಮ್ಮ ಬಾಗಲಕೋಟೆಯ ರಿಪೋರ್ಟರ್ ಅಶೋಕ್ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ. ಅಶೋಕ್, ಏನಿದು ಮಕ್ಕಳ ನಡುವೆ ಶುರುವಾದಂತ ಗಲಾಟೆ ದೊಡ್ಡವರಿಗೆ ಟರ್ನ್ ಆಗಿ ತಲವಾರು ಎಲ್ಲ ಸೇರಿದೆಯಲ್ಲ, ಯಾವಾಗ ಆಗಿದ್ದ ಘಟನೆ, ಏನು ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ?
ಅಖಿಲೇಶ್, 2 ತಿಂಗಳ ಹಿಂದೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಹೊಸಪೇಟೆ ಗಲ್ಲಿಯಲ್ಲಿ ನಡೆದಂತ ಘಟನೆ ಇದು. ಸಂಜೆಯ ವೇಳೆಯಲ್ಲಿ ಒಬ್ಬ ಏನು ಎರಡು ಗುಂಪಿನವರು ಕೂಡ ಮುಸ್ಲಿಂನವರೇ ಆಗಿರೋದ್ರಿಂದ ಅಲ್ಲಿ ಹೆಚ್ಚಿನ ಗಲಾಟೆ ಬೇರೆ ಬೇರೆ ದ್ವೇಷಕ್ಕೆ ತಿರುಗಿದೆ ಅಂತಾನೆ ಕಾಣಿಸುತ್ತೆ. ಯಾಕಂದ್ರೆ ಇಬ್ಬರು ಯುವಕರು, ಓರ್ವ ಯುವಕ ರಸ್ತೆಯಲ್ಲಿ ಗಾಡಿ ಬೈಕನ್ನು ನಿಲ್ಲಿಸಿರ್ತಾನೆ, ಇನ್ನೊಬ್ಬ ಯುವಕ ಅದೇ ಗಲ್ಲಿಯಲ್ಲಿರುವಂತ ಇನ್ನೊಬ್ಬ ಯುವಕ ಗಾಡಿ ರಸ್ತೆ ಪಕ್ಕಕ್ಕೆ ಹಚ್ಚು ಅಂತ ಹೇಳ್ತಾನೆ. ಆಗ ಹಚ್ಚಲ್ಲ, ಅದು ನೀನು ಅಲ್ಲೇ ಇಟ್ಟರೆ ತಗೊಂಡು ಹೋಗ್ತೀಯಾ ಅಂತ ಈ ರೀತಿ ಮಾತುಕತೆ ಇಬ್ಬರ ಮಧ್ಯೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಆರಂಭವಾದಂತ ಮಾತಿನ ಇಬ್ಬರ ನಡುವಿನ ಮಾತಿನ ಚಕಮಕಿ ಅದು ವಾಗ್ವಾದ ಮತ್ತೆ ಕೈ ಕೈ ಹೊಡಿ ಹೊಡಿ ಅನ್ನೋ ಮಟ್ಟಕ್ಕೆ ಹೋಗುತ್ತೆ. ಅಲ್ಲಿ ಆ ಎರಡು ಏನು ಇಬ್ಬರು ಯುವಕರಿದ್ದಾರೆ, ಇಬ್ಬರು ಯುವಕರನ್ನ ಪರವಾಗಿ ಬಂದಂತಹ ಬೆಂಬಲಿಗರು, ಆ ಬೆಂಬಲಿಗರು ದೊಡ್ಡವರು ಇರೋದ್ರಿಂದ ಅಲ್ಲಿ ಅವರೇನು ಎರಡು ಗುಂಪಿನ ನಡುವೆ ಒಂದ್ ಸ್ವಲ್ಪ ಮಾರಾಮಾರಿ ಶುರುವಾಗುತ್ತೆ. ಅದರಲ್ಲಿ ದಾದಾಪೀರ್ ಜಕ್ಲಿ ಮತ್ತು ಟೀಮ್ ಇದೆ, ಮತ್ತೆ ಶಾಮಿದ್ ರಶ್ಮಿ ಹಾಗೂ ರಂಜಾನ್ ಬೊನ್ನು ಎಂಬ ಏನು ಇಬ್ಬರು ಎರಡು ಗುಂಪಿದು, ಎರಡು ಗುಂಪಿನ ಮಧ್ಯೆ ಗಲಾಟೆ ಶುರುವಾಗುತ್ತೆ. ಆ ಗಲಾಟೆ ಮಧ್ಯದಲ್ಲೇ ಏನು ದೊಣ್ಣೆ ಮತ್ತೆ ಕಟ್ಟಿಗೆ, ತಲವಾರು ಕೂಡ, ಕಬ್ಬಿನ ರಾಡ್ ಕೂಡ ತಗೊಂಡು ಹಲ್ಲೆ ಮಾಡಿರ್ತಾರೆ. ಆ ಹಲ್ಲೆಯಲ್ಲಿ ಇಬ್ಬರು ಏನು ಗಂಭೀರ ಗಾಯಗೊಂಡು ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗ್ತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಇಷ್ಟೆಲ್ಲ ಗಲಾಟೆ ಆದ್ರೂ ಕೂಡ ಸ್ಥಳೀಯ ಏನು ಇಳಕಲ್ ನಗರ ಠಾಣೆಯಲ್ಲಿ ಯಾವುದೇ ರೀತಿ ಪ್ರಕರಣ ದಾಖಲಾಗಿರಲ್ಲ. ಹೀಗಾಗಿ ಗಲಾಟೆ ವಿಷಯ ತಿಳಿದು ಸ್ಥಳೀಯ ಪೊಲೀಸರು ಏನು ಹೋಗಿ ಅಲ್ಲಿ ವಿಚಾರಣೆ ನಡೆಸ್ತಾರೆ. ಅವ್ರನ್ನ ಠಾಣೆ ಕರೆದು ಪರಿಶೀಲನೆ ನಡೆಸಿದಾಗ ಅವರು ಮಾತುಕತೆ ನಡೆಸ್ಕೊಂಡು ಕಂಪ್ಲೇಂಟ್ ದೂರನ್ನು ಕೊಡ್ತೀನಿ ಅನ್ನೋ ಒಂದು ಮಾತುಗಳನ್ನ ಆಡಿ ಹೋಗ್ತಾರೆ. ಆದ್ರೆ ಈವರೆಗೂ ಕೂಡ ಯಾವುದೇ ಕಂಪ್ಲೇಂಟ್ ಕೂಡ ದಾಖಲಾಗಿಲ್ಲ. ಹೀಗಾಗಿ ಈ ಸ್ಥಳೀಯ ಪೊಲೀಸ್ ಏನು ಇಳಕಲ್ ಶಹರ ಠಾಣೆ ಪೊಲೀಸರು ಆ CCTV footage ಆಗಿರ್ಬೋದು, ಬೇರೆ ಬೇರೆ ರೀತಿ ಮಾಹಿತಿಯನ್ನ ಆಧರಿಸಿ ಸೋಮೋಟೋ ಕೇಸನ್ನು ದಾಖಲಿಸ್ಕೊಳ್ಳೋಕೆ ಮುಂದಾಗಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಅಶೋಕ್ ತಮ್ಮೆಲ್ಲ ಮಾಹಿತಿಗೆ.
ನೀವು ಕರು ಕರು.